ಹೇಗಿದ್ದೀರಾ ಎಲ್ಲರೂ? ಬನ್ನಿ, ಇವತ್ತು 10 ನಿಮಿಷದಲ್ಲೇ ರೆಡಿ ಮಾಡ್ಬೋದು ಅಂತ ಇಡ್ಲಿ, ಶಾವಿಗೆ ಇಡ್ಲಿ, idiyappam ಅಥವಾ ಮಕ್ಕಳಿಗೆ ಇಷ್ಟ ಆಗುವಂಥ ಮ್ಯಾಗಿ ಇಡ್ಲಿ ಮಾಡೋದು ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಣ. ಇದಕ್ಕೆ ಏನೇನು ಬೇಕಾಗುತ್ತೆ ಅಂದರೆ ಅಕ್ಕಿ ಹಿಟ್ಟು, ಎಣ್ಣೆ ಅಥವಾ ತುಪ್ಪ, ಉಪ್ಪು ಮತ್ತು ನೀರು. ಇಷ್ಟಿದ್ರೆ ಸಾಕಾಗುತ್ತೆ. ಇದು ಮಾಡೋ ವಿಧಾನ ತುಂಬ ಸಿಂಪಲ್ ಆಗಿರೋದ್ರಿಂದ ಬ್ಯಾಚುಲರ್ಸು ಮಾಡ್ಕೋಬೋದು. ಆಮೇಲೆ ದಿನ ಬೆಳಗಾದರೆ ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಏನಾಗಿ ಕಳಿಸ್ಬೇಕು ಅಂತ ಯೋಚನೆ ಮಾಡೋ ಅಮ್ಮಂದ್ರಿಗೆ ಇದೊಂದು ಬೆಸ್ಟ್ ಆಪ್ಷನ್ನು. ಆಮೇಲೆ ಮಕ್ಕಳಿಗಿದು ತುಂಬಾ ಇಷ್ಟ ಆಗುತ್ತೆ, ಯಾಕಂದರೆ ಇದು ಅವರು ಇಷ್ಟಪಡೋ ಮ್ಯಾಗಿ ಥರ ಇರುತ್ತೆ. ಇದು ಮ್ಯಾಗಿ ಕೊಡಬೇಡಿ, ಆದರೆ ಇದು ಮ್ಯಾಗಿ ಥರ ಇರುತ್ತೆ. ಮಕ್ಕಳಿಗೆ ಇದು ಮ್ಯಾಗಿ ಇಡ್ಲಿ ಅಂತಲೇ ಅಂತಾರೆ. ಚೆನ್ನಾಗಿರುತ್ತೆ ಇದು, ತುಂಬ ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ಅಕ್ಕಿ ನೆನೆ ಹಾಕೋದು, ರುಬ್ಬೋದು, ಇದು ಯಾವುದೇ ಥರದ ಜಂಜಾಟಗಳು ಇಲ್ಲದೆ ಇರೋದ್ರಿಂದ ಮಾಡೋದು ತುಂಬ ಈಸಿ. ಆಮೇಲೆ ಟೇಸ್ಟಿಯಾಗೂ ಇರುತ್ತೆ, ಬೇಗನೂ ಆಗುತ್ತೆ, 10 ನಿಮಿಷದಲ್ಲಿ ರೆಡಿಯಾಗೋಗುತ್ತೆ. ಹಾಗಾಗಿ ಇದು ಬೆಸ್ಟ್ ಆಪ್ಷನ್ ಅಂತ ಹೇಳ್ತೀನಿ Breakfast ಇಗೆ ನಾನು. ಬನ್ನಿ, ಮಾಡೋದು ಹೇಗೆ ಅಂತ ತಿಳ್ಕೊಂಬಿಡೋಣ. ಏನಿಲ್ಲ, ಒಂದು ಪಾತ್ರೆಯಲ್ಲಿ ನೀರು ಕುದಿಯೋದಕ್ಕೆ ಇಟ್ಬಿಡಿ. ಅದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡಿ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಅಥವಾ ತುಪ್ಪ. ತುಪ್ಪ ಸಡನ್ನಾಗಿ ಸಿಗಲಿಲ್ಲ ಅಂದರೆ ಎಣ್ಣೆನೇ ಹಾಕಿ ಒಂದು ಸ್ಪೂನಷ್ಟು, ಏನೂ ಪ್ರಾಬ್ಲಮ್ ಇಲ್ಲ. ತುಪ್ಪ ಹಾಕಿದ್ರೆ ಸ್ವಲ್ಪ ಸ್ಮೂತಾಗಿ ಜಾಸ್ತಿ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ ಅಷ್ಟೇ. ಇನ್ನು ಅದರ ದೊಡ್ಡ ವ್ಯತ್ಯಾಸ ಏನಾಗಿಲ್ಲ. ತುಪ್ಪ ಹಾಕೋದ್ರಿಂದ ಹಾಕಲೇಬೇಕು ಅಂತ ಏನೂ ಇಲ್ಲ. ಇಷ್ಟನ್ನು ಹಾಕಿ ಕುದೀತಾ ಇರೋ ನೀರನ್ನ ಒಂದೆರಡು ಬೌಲ್ ಹಿಟ್ಟು ತೊಗೊಂಡು, ಒಂದೆರಡು ಬೌಲ್ನಷ್ಟು ಹಿಟ್ಟು ತೊಗೊಂಡ್ಬಿಟ್ಟು ಈ ಕುದೀತಾ ಇರೋಂಥ ನೀರನ್ನ ಹಾಕಬೇಕು. ಒಂದೇ ಸರಿ ಯಾವ ಕಾರಣಕ್ಕೂ ನೀರನ್ನ ಹಾಕಕ್ಕೆ ಹೋಗ್ಬಾರ್ದು. ಯಾಕಂದರೆ ಹೆಚ್ಚು ಕಡಿಮೆ ಆದರೆ ಒಂದು ನೀರು ಶಾರ್ಟೇಜ್ ಬಂದರೆ ಗಟ್ಟಿಯಾಗುತ್ತೆ, ಇಲ್ಲ ನೀರು ಜಾಸ್ತಿ ಆಗೋದ್ರೆ ತೆಳುವಾಗುತ್ತೆ. ತೆಳು ಆದ್ರೂ ಒತ್ತಕ್ಕೆ ಬರೋಲ್ಲ, ಗಟ್ಟಿ ಇದ್ರಂತೂ ಒತ್ತಕ್ಕೆ ಬರೋದೇ ಇಲ್ಲ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ, ತುಂಬ ಚೆನ್ನಾಗಿ ನಾದ್ಕೊತ ಚಪಾತಿ ಹಿಟ್ಟಿಗಿಂತಲೂ ಸ್ಮೂತ್ ಇರಬೇಕು, ದೋಸೆ ಹಿಟ್ಟಿಗಿಂತಲೂ ಗಟ್ಟಿ ಇರಬೇಕು. ಈ ಥರ ಇದ್ದರೆ ಒತ್ತೋದಕ್ಕೆ ಚೆನ್ನಾಗಿ ಬರುತ್ತೆ. ಈ ಕನ್ಸಿಸ್ಟೆನ್ಸಿ ಬಂದ ಮೇಲೆ ನೀವು ಇಡ್ಲಿ ಕುಕ್ಕರ್ಗೆ ನೀರು ಹಾಕಿಟ್ಬಿಟ್ಟು ಇದಕ್ಕೆ ಚಕ್ಲಿ ಒತ್ತುವಂಥದ್ದು, ಇದಕ್ಕೆ ಸಣ್ಣ ಹೋಲ್ಸ್ ಇರುತ್ತಲ್ಲ ಅದನ್ನು ತೊಗೋಬೇಕು. ದೊಡ್ಡ ಹೋಲ್ಸಿಂದ ಬೇಡ, ಸಣ್ಣ ಹೋಲ್ಸ್ಗಳಿರುತ್ತಲ್ಲ ಅದನ್ನು ತೊಗೊಳ್ಳಿ. ಅದನ್ನು ತೊಗೊಂಡು ಅದಕ್ಕೆಲ್ಲ ಸೈಡಲ್ಲೆಲ್ಲ ಎಣ್ಣೆ ಹಚ್ಕೊಂಡು ಹಿಟ್ಟನ್ನು ಹಾಕ್ಬಿಟ್ಟು ಒತ್ತಿ ಅದನ್ನು ಖಾಲಿ ಬಿಡಿ, ಯಾಕಂದರೆ ಲಾಸ್ಟ್ನೇದು ಫಸ್ಟ್ನೇದು ಬಂದ್ಬಿಟ್ಟು ನೀರು ಹತ್ತಿರ ಇರೋದ್ರಿಂದ ಅದು ಸ್ವಲ್ಪ ಮೆತ್ತ ಮೆತ್ತಗಾಗುತ್ತೆ. ಹಾಗಾಗಿ ನಾವು ಖಾಲಿ ಬಿಡ್ತೀವಿ. ಮೋಸ್ಟ್ಲಿ ನಿಮ್ಮ ಮನೇಲಿ ಆ ಥರ ಆಗಲ್ಲ ಅಂತ ಅನಿಸೋ ಥರ ನಿಮಗಿದ್ದರೆ ನೀವು ಮೂರರಲ್ಲೂ ಹಾಕಿ. ಈ ಥರ ಎರಡು ಹಾಕಿಬಿಟ್ಟು ಫಿಲ್ ಮಾಡಿ ಒಂದು 10 ನಿಮಿಷ ಬೇಯಿಸಿದ ಮೇಲೆ ನೀವು ಅದನ್ನು ಮುಚ್ಚಳ ತೆಗೆದು ಮುಟ್ಟು ನೋಡಿದ್ರೆ ಗೊತ್ತಾಗುತ್ತೆ. ನಿಮ್ಮ ಕೈಗೆ ಅಂಟಿಲ್ಲ ಅಂತಂದರೆ ಆಗಿದೆ ಅಂತ ಗೊತ್ತಾಗುತ್ತೆ. ಆವಾಗ ಅದನ್ನು ತೆಗೆದು ಒಂದು ಒಳ್ಳೆ ಸಾಂಬಾರು ಜೊತೆ Breakfast ಮಾಡಿ, ತುಂಬ ಚೆನ್ನಾಗೇ ಇರುತ್ತೆ. ಇದಕ್ಕೆ ಸಾಂಬಾರು ಯಾವ್ದು ಮಾಡ್ತೀವಿ ಅಂತ ನೀವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಹಾಕ್ತೀನಿ. ಹಾಗೆ ಇದೇ ಥರದ್ದು ರೆಸಿಪಿಗಳು ನಿಮಗೆ ವೆರೈಟಿ ವೆರೈಟಿ ರೆಸಿಪಿಗಳು ತುಂಬ ಬೇಗನೆ ಮಾಡೋವಂಥ ರೆಸಿಪಿಗಳು ಬೇಕು ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ. ಆಮೇಲೆ ಈ ಇಡ್ಲಿ ಹೇಗೆ ಬಂತು ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಜೊತೆ ಶೇರ್ ಮಾಡಿ. ಹೀಗೆ ವಾಚ್ ಮಾಡ್ತಾಯಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ ಎಲ್ರಿಗೂ.
Stranded in the open, dried out tears of sorrow, lacking all.